ಈಗ ಒಂದು ಸರ್ತಿ ಅಭ್ಯಾಸ ಆಗಿದೆ ಭರತನ ಜೊತೆಗೆ ಬಂದು ಜನಗಳೆಲ್ಲ ರಾಮ ಇಲ್ಲೇ ಇರ್ತಾನೆ ಅಂತ ಗೊತ್ತಾಗ್ಬಿಟ್ಟಿದೆ. ಹುಡ್ಕೊಂಡು ಹುಡ್ಕೊಂಡು ಬಂದು ಅವನನ್ನು ಮಾತಾಡಿಸೋದು, ನಮಸ್ಕಾರ ಮಾಡಲಿಕ್ಕೆ ಬರುವುದು, ಈ ಎಲ್ಲ ಅವಕಾಶಗಳು ಜಾಸ್ತಿ ಇತ್ತು. ಅದರಿಂದಾಗಿ ಋಷಿಗಳಿಗೆ ಅವರ ಅನುಷ್ಠಾನಕ್ಕೂ ತೊಂದರೆ. ಈಗಾಗಲೇ ಅಲ್ಲಿ ಅನುಷ್ಠಾನಕ್ಕೆ ಬೇಕಾದ ಪರಿಸರವೂ ಕೂಡ ನಾಶ ಆಗಿಬಿಟ್ಟಿದೆ. ಅದರಿಂದಾಗಿ ಇಲ್ಲಿ ಇದ್ದರೆ ಇನ್ಯಾರಾದರೂ ಮುಂದೆ ಬಂದು ನೆಲೆಸುವಂಥ ಋಷಿಗಳಿಗೂ ತೊಂದರೆ ಆಗುತ್ತೆ. ಮತ್ತು ನಾವು ಇಲ್ಲಿಂದ ಹೊರಟರೂ ಕೂಡ ಈಗಾಗಲೇ ಇದ್ದ ಋಷಿಗಳಿಗೆ ಆ ರಾಕ್ಷಸರಿಂದ ಅಂತೂ ಉಪಟಳ ತಪ್ಪಿದ್ದಲ್ಲ. ಅದರಿಂದಾಗಿ ಅವರೂ ಹೊರಡ್ತಾ ಇರುವುದಕ್ಕೆ ಅರ್ಥ ಇದೆ, ನಾವು ಇಲ್ಲಿಂದ ಹೊರಡುವುದಕ್ಕೂ ಅರ್ಥ ಇದೆ ಅಂತ ಹೇಳಿ ರಾಮಚಂದ್ರನು ಕೂಡ ಸು ಅಲ್ಲಿಂದ ತನ್ನ ತಮ್ಮನನ್ನು ಹೇಳಿ ಕರೆದು ಪ್ರಾತಿಷ್ಠ ಸವೈದೇಹ್ಯ ಲಕ್ಷ್ಮಣೇನ ಚ ಸಂಗತಃ. ಇದರಿಂದ ಇನ್ನೂ ತುಂಬ ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಿ, ಯಾಕೆಂದರೆ ಋಷಿಮುನಿಗಳು ಜನಗಳು ಬಂದು ಓಡಾಡುವ ಜಾಗವನ್ನು ಇಷ್ಟಪಡುವುದೇ ಇಲ್ಲ. ಅವರು ನಿರ್ವಾತವಾದ, ಅಂದರೆ ಯಾವುದೇ ರೀತಿಯಾದ ಜನಧ್ವನಿ ಕಾಣದೇ ಇರುವಂತಹ ಜಾಗದಲ್ಲಿ ಇರಬೇಕು ಅಂತ ಬಯಸ್ತಾರೆ. ಯಾಕೆಂದರೆ ಅವರಿಗೆ ಮೌನ ಇಷ್ಟ. ಹಕ್ಕಿಯ ಸಹಜವಾದ ಚಿಲಿಪಿಲಿ, ಗಾಳಿಯ ಸುಯಿಲು, ಆಕಾಶದಲ್ಲಿ ಬೀಸುವ ಮೋಡಗಳ ಮೊರೆತ, ಇದರಿಂದ ಅವರು ಸಂತೋಷ ಪಡ್ತಾರೆ. ಯಾಕೆಂದರೆ ಅದು ಆ ಧ್ವನಿಗಳಿಗೊಂದು ಅರ್ಥ ಇದೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ ಅದನ್ನ ಕೇಳಿದ ತಕ್ಷಣ ಅವರಿಗೊಂದು ಗುಡುಗು ಮೊರೆಯಿತು ಅಂದ ತಕ್ಷಣ ಗುಡುಗುಡು ಅಂತ ಪ್ರಾಣದೇವ ಭಗವಂತನ ಎತ್ ಎತ್ತರವನ್ನು ಹೇಳ್ತಾ ಇದ್ದಾನೆ ಅನ್ನೋ ಅನುಸಂಧಾನ ಅವ್ರಿಗೆ ಬರುತ್ತೆ. ಈ ಮನುಷ್ಯರು ಮಾತಾಡಿದ್ರೆ ಏನು ಬರುತ್ತೆ, ಅವನ ಕಾಲು ನೋಡು ಅಷ್ಟು ಇದಾಗ್ಬಿಟ್ಟಿದೆ, ಇವನು ತಲೆ ನೋಡು ಹಿಂಗಾಗಿದೆ ಅಂತ ಪರಸ್ಪರ ತಮ್ಮ ವೈಗುಣ್ಯಗಳ ಕಥನದಲ್ಲಿಯೇ ಬದುಕನ್ನು ಕಳೆಯುವ ಮಾತುಗಳಿಗೆ ಏನು ಅಂತ ಭಗವತ್ ಪರವಾದ ಅರ್ಥವನ್ನು ಹಚ್ಚಲಿಕ್ಕಾಗತ್ತೆ. ಇದು ಒಂದು ನೆಪ, ರಾಕ್ಷಸರದ್ದು ಒಂದು ನೆಪ. ಈ ಪರಿಸ್ಥಿತಿಯನ್ನು ಅವರು ಮುಂದಿಟ್ಟುಕೊಂಡು ಅಲ್ಲಿಂದ ಹೊರಟು ಬಿಟ್ಟಿದ್ದಾರೆ. ರಾಮಚಂದ್ರನು ಕೂಡ ಇನ್ನು ಇಲ್ಲಿ ಇರುವುದು ತರವಲ್ಲ ಅಂತ ಹೇಳಿ ಅವನು ಹೊರಟ.